ಎಲ್ರಿಗೂ ನಮಸ್ಕಾರ, ನಾನು Harshitha, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಯೋಜನಾ ಇಪ್ಪತ್ತ್ಮೂರನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟ ವಿಷಯದ ಬಗ್ಗೆ, ಹಾಗೆ ಅನ್ನಭಾಗ್ಯ ಯೋಜನೆಗೆ ಸಂಬಂಧಪಟ್ಟಂತೆ, ಹಾಗೆ ಗೃಹಲಕ್ಷ್ಮಿ ಸಂಘಕ್ಕೆ ಸಂಬಂಧಪಟ್ಟಂತೆ ಮೂರು ವಿಷಯದ ಬಗ್ಗೆನೂ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಆ ಗೃಹಲಕ್ಷ್ಮಿ ಯೋಜನೆ ಇಪ್ಪತ್ತ್ಮೂರನೇ ಕಂತಿನ ಹಣ ಬಿಡುಗಡೆ ಆಗಿದೆ, ಖಾತೆಗಳಿಗೆ ಜಮಾ ಪ್ರಾರಂಭ ಆಗಿದೆ ಅಂತ ಹೇಳ್ಬಿಟ್ಟು ನಿನ್ನೆಯಿಂದ ಕೆಲವೊಂದಿಷ್ಟು ಯೂಟ್ಯೂಬ್ ಚಾನಲ್ಗಳಲ್ಲಿ ತಿಳಿಸ್ತಾ ಇದ್ದಾರೆ. ಹಾಗೆ ಕಮೆಂಟು ಕೂಡ ಮಾಡಿದ್ದಾರೆ ಕೆಲವೊಂದಿಷ್ಟು ಜನ, ನಮ್ಗೆ ಹಣ ರಿಸೀವ್ ಆಗಿದೆ, ಹಣ ಬಂದಿದೆ ಅಂತ ಹೇಳ್ಬಿಟ್ಟು. ಹಾಗಾದರೆ ನಿಜವಾಗ್ಲೂ ಬಿಡುಗಡೆ ಆಗಿದೆಯಾ, ನಿಜವಾಗ್ಲೂ ಖಾತೆಗಳಿಗೆ ಜಮಾ ಪ್ರಾರಂಭ ಆಗಿದೆಯಾ? ಇವಾಗ ಏನಾಗುತ್ತೆ ಅಂದರೆ, ಕಳೆದ ಕಂತುಗಳನ್ನ ನೀವು ನೋಡಿರ್ಬೋದು, ಸ್ಟಾರ್ಟಿಂಗಲ್ಲಿ ಟ್ರಯಲ್ ನೋಡೋದಕ್ಕೆ ಅಂತ ಹೇಳ್ಬಿಟ್ಟು ಒಂದು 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 ಎರಡು ಪರ್ಸೆಂಟು ಮೂರು ಪರ್ಸೆಂಟಷ್ಟು ಫಲಾನುಭವಿಗಳಿಗೆ ಹಣನ ಹಾಕ್ತಾರೆ. ಸೊ ಆ ರೀತಿಯಾಗಿ ಏನಾದರೂ ಬಂದಿರ್ಬೋದಾ, ಅಥವಾ ಆ ಸ್ಟಾರ್ಟಿಂಗು ಹಂತ ಹಂತವಾಗಿ ಬಿಡುಗಡೆ ಮಾಡ್ತಿರೋದ್ರಿಂದ ಮೊದಲನೇ ಹಂತದಲ್ಲಿ ಏನಾದರೂ ಕೆಲವೊಂದಿಷ್ಟು ಜಿಲ್ಲೆಗಳಿಗೆ ಬಿಡುಗಡೆ ಮಾಡಿದಾರ ಅಂತ ಅನ್ನಿಸ್ಬೋದು. ಅದ್ರ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ನ ಖಂಡಿತವಾಗ್ಲೂ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಆ್ಯಂಡ್ ಇಷ್ಟೇ ಅಲ್ಲ, ಇವಾಗ ಗೃಹಲಕ್ಷ್ಮಿ ಯೋಜನಾ ಸಂಘನ ಇದೇ ತಿಂಗಳು ಹತ್ತೊಂಬತ್ತನೇ ತಾರೀಕಿಗೆ ಉದ್ಘಾಟನೆ ಮಾಡ್ತೀವಿ, ಚಾಲನೆ ನೀಡ್ತೀವಿ ಅಂತ ಹೇಳ್ಬಿಟ್ಟು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದನೇ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮೇ ತಿಳಿಸಿದ್ರು. ಸೊ ಇವಾಗ ಆ ಒಂದು ದಿನಾಂಕನ ಮುಂದೂಡಿದ್ದಾರೆ. ಹಾಗಾದರೆ ಯಾವಾಗ ಗೃಹಲಕ್ಷ್ಮಿ ಸಂಘ ಉದ್ಘಾಟನೆ ಆಗುತ್ತೆ, ಯಾವಾಗಿಂದ ಸಂಘ ಪ್ರಾರಂಭ ಆಗುತ್ತೆ ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆನೂ ಕೂಡ ಕಂಪ್ಲೀಟ್ ಇನ್ಫಾರ್ಮೇಷನ್ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಆ್ಯಂಡ್ ಇಷ್ಟೇ ಅಲ್ಲ, ಅನ್ನಭಾಗ್ಯ ಯೋಜನೆಗೆ ಸಂಬಂಧಪಟ್ಟಂತೆ ನೀವು ಪ್ರತಿ ತಿಂಗಳು ಏನು ಹತ್ತು ಕೆ ಜಿ ಅಕ್ಕಿನ ಪಡಿತಾ ಇದ್ರಿ ಅಲ್ವಾ, ಇನ್ನು ಮುಂದೆ ನಾವು ಹತ್ತು ಕೆ ಜಿ ಅಕ್ಕಿನ ಕೊಡಲ್ಲ, ಐದು ಕೆ ಜಿ ಅಕ್ಕಿ ಕೊಡ್ತೀವಿ, ಐದು ಕೆ ಜಿ ಅಕ್ಕಿ ಬದಲಾಗಿ ಆಹಾರ ಕಿಟ್ಟನ್ನ ಅಂದರೆ ಇಂದಿರಾ ಕಿಟ್ಟನ್ನ ಕೊಡ್ತೀವಿ ಅಂತ ತಿಳಿಸಿದ್ರಲ್ವಾ. ಸೊ ಆ ಒಂದು ಇಂದಿರಾ ಕಿಟ್ಟನ್ನು ನಾವೆಲ್ಲರೂ ಕೂಡ ಜನವರಿಯಿಂದ ಕೊಡ್ಬೋದು ಅಂತ ಹೇಳ್ಬಿಟ್ಟು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ವಿ. ಬಟ್ ಯಾವಾಗಿಂದ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಇವಾಗ ಆಹಾರ ಸಚಿವರಾದಂಥ ಕೆ ಎಚ್ ಮುನಿಯಪ್ಪ ಸರ್ ಅವರನ್ನೇ ಪತ್ರಿಕಾಗೋಷ್ಠಿನ ಮಾಡಿದ್ದಾರೆ. ಹಾಗಾದರೆ ಯಾವಾಗಿಂದ ಸಿಗುತ್ತೆ ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆನೂ ಕೂಡ ಕಂಪ್ಲೀಟ್ ಇನ್ಫಾರ್ಮೇಷನ್ನ ಸಿಕ್ ತಿಳಿಸ್ತಾ ಇದ್ದೀನಿ. ಸೊ ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಸ್ಕಿಪ್ ಮಾಡ್ತಾ ನೋಡ್ತಾ ಹೋದರೆ ನಿಮಗೆ ಮಾಹಿತಿ ಕ್ಲಿಯರಾಗಿ ಅರ್ಥ ಆಗಲ್ಲ. ಸೊ ಹಾಗಾಗಿ ವಿಡಿಯೋನ ಫ್ರಮ್ ಬಿಗಿನಿಂಗಿಂದ ಎಂಡಿಂಗ್ವರೆಗೂ ಫುಲ್ ವಾಚ್ ಮಾಡಿದರೆ ನಿಮಗೆ ಫುಲ್ ಇನ್ಫಾರ್ಮೇಷನ್ ಸಿಗುತ್ತೆ, ಓಕೆನಾ? ಅದಕ್ಕೂ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗೃಹಲಕ್ಷ್ಮಿ ಯೋಜನೆ ಇಪ್ಪತ್ತೆರಡನೇ ಕಂತಿನ ಹಣದ ಬಗ್ಗೆ ಸ್ವಲ್ಪ ತಿಳ್ಕೊಂಬಿಡೋಣ. ಇಪ್ಪತ್ತೆರಡನೇ ಕಂತಿನ ಹಣನೂ ಕೂಡ ಇನ್ನೂ ನಮಗೆ ಬಂದಿಲ್ಲ ಬಂದಿಲ್ಲ ಅಂತ ಹೇಳ್ಬಿಟ್ಟು ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ. ನಮ್ಗೆ ಇವತ್ತು ಇನ್ನೂ ಬಂದಿಲ್ವಲ್ಲ, ಎಷ್ಟು ದಿನ ಆಯಿತು, ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು. ಆಲ್ಮೋಸ್ಟ್ ಒಂದು ಏಯ್ಟಿ ಪರ್ಸೆಂಟ್ ಅಷ್ಟು ಜನಗಳಿಗಂತೂ ಇಪ್ಪತ್ತೆರಡನೇ ಕಂತಿನ ಹಣ ಬಂದಿದೆ. ಈಗ ಕಳೆದ ಒಂದು ಎರಡು ಮೂರು ದಿನದ ಹಿಂದೆ ಮತ್ತೆ ಇನ್ನೊಂದು ಹಂತದಲ್ಲಿ ಬಿಡುಗಡೆ ಮಾಡಿದರು. ಅವತ್ತಿಂದ ಸ್ವಲ್ಪ ಜನಕ್ಕೆ ಹಣ ಬಂದಿದೆ. ಅಲ್ಲಿಂದ ಬಿಡುಗಡೆ ಒಂದು ಎರಡು ಮೂರು ದಿನದಿಂದ ಇಲ್ಲಿವರೆಗೂ ಒಂದು ಟೆನ್ ಪರ್ಸೆಂಟ್ ಅಷ್ಟು ಫಲಾನುಭವಿಗಳಿಗೆ ಬಂದಿದೆ. ಬಹುಶಃ ಇನ್ನೂ ಕೂಡ ಒಂದು ಹದಿನೈದರಿಂದ ಇಪ್ಪತ್ತೈದು ಪರ್ಸೆಂಟಷ್ಟು ಜನಗಳಿಗೆ ಇಪ್ಪತ್ತೆರಡನೇ ಕಂತಿನ ಹಣ ಬಂದಿಲ್ಲ. ಯಾರು ಕೂಡ ವರಿ ಮಾಡ್ಕೊಬೇಡಿ, ನಮಗೆ ಬಂದಿಲ್ಲ, ನಮಗೆ ಬಂದಿಲ್ವೇನೋ, ಎಲ್ರಿಗೂ ಬಂದಿದೆ ಅಂತ ಹೇಳ್ಬಿಟ್ಟು. ಆಲ್ಮೋಸ್ಟ್ ಇನ್ನೂ ಒಂದು ಫಿಫ್ಟೀನ್ ಟು ಟ್ವೆಂಟಿ ಪರ್ಸೆಂಟ್ ಅಷ್ಟು ಜನಗಳಿಗೆ ಇಪ್ಪತ್ತೆರಡನೇ ಕಂತಿನ ಹಣ ಬಂದಿಲ್ಲ. ಬಹುಶಃ ಅವ್ರು ಎಲ್ರಿಗೂ ಕೂಡ ಬರ್ತಾ ಇದೆ. ಮೇ ಬಿ ಇನ್ನೊಂದು ಸ್ವಲ್ಪ ಲೇಟ್ ಆದರೂ ಆಗ್ಬೋದು. ಯಾಕಂದರೆ ಇನ್ನೂ ಒಂದು ಕಂತು ಬಿಡುಗಡೆ ಮಾಡಿದಾಗ ಪೆಂಡಿಂಗ್ ಹಣ ಏನಿರುತ್ತೆ ನೋಡಿ, ಅದನ್ನು ಕೂಡ ಒಟ್ಟಿಗೆ ಆವಾಗ ಹಾಕ್ಬಿಡ್ತಾರೆ. ಸೊ ಕಳೆದ ಒಂದು ಮೂರು ನಾಲ್ಕು ಕಂತಿಂದನೂ ಕೂಡ ಇದೇ ರೀತಿ ಆಗುತ್ತೆ. ಒಂದು ಕಂತಿನ ಬಿಡುಗಡೆ ಮಾಡಿದ್ರು ಅಂದರೆ ಒಂದು ಇಪ್ಪತ್ತು ಪರ್ ಒಂದು ಎಂಬತ್ತು ಪರ್ಸೆಂಟಷ್ಟು ಜನಗಳಿಗೆ ಹಣ ಬಂದ್ಬಿಡುತ್ತೆ. ಇನ್ನೊಂದು ಇಪ್ಪತ್ತು ಪರ್ಸೆಂಟ್ ಅಷ್ಟು ಜನಗಳಿಗೆ ಬರೋದೇ ಇಲ್ಲ. ಮತ್ತು ಇನ್ನೂ ಒಂದು ಕಂತು ಬಿಡುಗಡೆ ಮಾಡಿದಾಗ ಪೆಂಡಿಂಗ್ ಹಣ ಬರುತ್ತೆ. ಸೊ ಆ ರೀತಿ ಆಗ್ತಾ ಇದೆ. ಸೊ ಅದೇ ರೀತಿ ಆಗ್ಬೋದು ಬಹುಶಃ, ಅಥವಾ ಅದಕ್ಕೂ ಮುಂಚೆ ಬಂದರೂ ಬರ್ಬೋದು. ಇಪ್ಪತ್ತ್ಮೂರು ಬಿಡುಗಡೆ ಆಗೋಕ್ಕೂ ಮುಂಚೆನೇ ಬರ್ಬೋದು, ಅಥವಾ ನಿಮ್ಗೆ ಇಪ್ಪತ್ತ್ಮೂರು ಬಿಡುಗಡೆ ಆದಮೇಲಾದರೂ ಕೂಡ ಬರ್ಬೋದು. ಸೊ ಅಲ್ಲಿವರೆಗೂ ಕೂಡ ವೇಟ್ ಮಾಡಬೇಕಾಗುತ್ತೆ. ಇನ್ನು ಇಪ್ಪತ್ತ್ಮೂರನೇ ಕಂತಿನ ಹಣ ನೋಡೋದಾದರೆ ನಿನ್ನೆಯಿಂದ ಕೆಲವೊಂದಿಷ್ಟು ಯೂಟ್ಯೂಬ್ ಚಾನಲ್ಗಳಲ್ಲಿ ಬಿಡುಗಡೆ ಆಗಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಬರ್ತಾ ಇದೆ, ಬಿಡುಗಡೆ ಆಗಿದೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಕೆಲವೊಂದು ಬೇರೆ ಬೇರೆ ಇನ್ನೂ ಒಂದು ಯೂಟ್ಯೂಬ್ ಚಾನಲ್ಗಳಲ್ಲಿ ಹಣನೇ ಬಿಡುಗಡೆ ಆಗೋಗಿದೆ, ಇವತ್ತು ಇಷ್ಟು ಜಿಲ್ಲೆಗೆ ಬಂದಿದೆ, ನಿಮಗೆ ಜಮಾ ಆಗಿದೆಯೋ ಇಲ್ಲವೋ ಅಂತ ಹೇಳ್ಬಿಟ್ಟು ಈ ರೀತಿ ಎಲ್ಲ ತಿಳಿಸ್ತಾ ಇದ್ದಾರೆ. ಇನ್ನು ಇಪ್ಪತ್ತ್ಮೂರನೇ ಕಂತಿನ ಹಣ ಖಂಡಿತವಾಗ್ಲೂ ಬಿಡುಗಡೆ ಆಗಿಲ್ಲ. ಕಮೆಂಟು ಕೂಡ ಮಾಡಿದ್ದಾರೆ ಕೆಲವೊಂದಿಷ್ಟು ಜನ, ಬಟ್ ಆದರೆ ಅವ್ರು ಏನು ಪ್ರೂಫನ್ನು ಕೂಡ ಏನು ಕಳಿಸಿಲ್ಲ. ಸೊ ಹಂಗಾಗಿ ಅದು ಬಿಡುಗಡೆ ಆಗಿದೆ ಬಂದಿದೆ ಅಂತ ಹೇಳ್ಬಿಟ್ಟು ನಂಬೋಕ್ಕಾಗಲ್ಲ. ನಾನು ಕಳೆದ ವಿಡಿಯೋದಲ್ಲೂ ಕೂಡ ತಿಳಿಸಿದೆ ಯಾವಾಗ ಬಿಡುಗಡೆ ಆಗ್ಬೋದು ಅಂತ ಹೇಳ್ಬಿಟ್ಟು, ಯಾಕೆ ಲೇಟ್ ಮಾಡ್ತಾ ಇದ್ದಾರೆ, ಯಾವಾಗ ಬಿಡುಗಡೆ ಆಗ್ಬೋದು ಅಂತ ಹೇಳ್ಬಿಟ್ಟು. ಫಸ್ಟು ಬಂದಿದೆಯಾ ಇಲ್ವೋ ಅಂತ ಹೇಳ್ಬಿಟ್ಟು ತಿಳ್ಕೊಂಬಿಡೋಣ. ಇನ್ನು ಇಪ್ಪತ್ತ್ಮೂರನೇ ಕಂತಿನ ಹಣ ಯಾರು ಒಬ್ಬರು ಫಲಾನುಭವಿಗಳಿಗೂ ಕೂಡ ಬಂದಿಲ್ಲ, ಟ್ರಯಲ್ ನೋಡೋದಕ್ಕೂ ಕೂಡ ಹಾಕಿಲ್ಲ, ಅಥವಾ ಕೆಲವೊಂದಿಷ್ಟು ಜಿಲ್ಲೆಗಳಿಗೂ ಕೂಡ ಹಣ ಬಂದಿಲ್ಲ. ಯಾರಿಗೂ ಇನ್ನು ಇಪ್ಪತ್ತ್ಮೂರನೇ ಕಂತಿನ ಹಣ ಬಂದಿಲ್ಲ. ಹತ್ತೊಂಬತ್ತನೇ ತಾರೀಕು ಗೃಹಲಕ್ಷ್ಮಿ ಸಂಘನ ಓಪನ್ ಮಾಡ್ತಾರೆ. ಅದಾದ ನಂತರ ಮೇ ಬಿ ಬಿಡುಗಡೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಎಕ್ಸ್ಪೆಕ್ಟನ್ನ ಇಟ್ಕೊಂಡಿದ್ವಿ. ಯಾಕಂತಂದರೆ ಸಂಘ ಓಪನ್ ಮಾಡಿದ ತಕ್ಷಣ ಎಲ್ಲ ಮಹಿಳೆಯರ ಹತ್ರನೂ ಕೂಡ ಬಿಡುಗಡೆ ಮಾಡಿದರೆ ದುಡ್ಡು ಇರುತ್ತಲ್ವ, ಸಂಘಕ್ಕೆ ಸೇರ್ಕೋತಾರೆ ಅಂತ ಹೇಳ್ಬಿಟ್ಟು ಸರ್ಕಾರದ್ದು ಕೂಡ ಒಂದು ಪ್ಲಾ ಒಂದು ರೀತಿಯಲ್ಲಿ ಪ್ಲ್ಯಾನ್ ಇರ್ಬೋದು. ಮತ್ತೆ ಅದು ಗೌರ್ಮೆಂಟಿಗೆ ದುಡ್ಡು ಹೋಗುತ್ತಲ್ವ. ಈಗ ಸಂಘ ಕಟ್ಟಿದರೆ ಆ ಸಂಘ ದುಡ್ಡೆಲ್ಲ ಮತ್ತೆ ಗೌರ್ಮೆಂಟೇ ಮತ್ತೆ ಬಳಕೆ ಮಾಡ್ಕೋಬೋದು, ಮರುಬಳಕೆನ. ಸೊ ಆ ರೀತಿಯೂ ಕೂಡ ಪ್ಲ್ಯಾನ್ ಇರ್ಬೋದು ಅನಿಸುತ್ತೆ. ಸೊ ಹಂಗಾಗಿ ಆ ರೀತಿ ಮಾಡ್ಕೊಂಡು ಹತ್ತೊಂಬತ್ತನೇ ತಾರೀಕು ನಂತರ ಬಿಡುಗಡೆ ಆಗುತ್ತೆ ಅಂತ ಹೇಳ್ಬಿಟ್ಟು ತಿಳಿಸಿದೆ. ಸೊ ಇವಾಗ ಮತ್ತೆ ಏನು ಮಾಡಿದ್ದಾರೆ ಅಂತಂದರೆ ಈ ತಿಂಗಳು ಹತ್ತೊಂಬತ್ತನೇ ತಾರೀಕು ಅಂದರೆ ನವೆಂಬರ್ ಹತ್ತೊಂಬತ್ತಕ್ಕೆ ಏನು ಗೃಹಲಕ್ಷ್ಮಿ ಸಂಘನ ಉದ್ಘಾಟನೆ ಮಾಡಬೇಕು, ಪ್ರಾರಂಭ ಮಾಡಬೇಕು ಅಂತ ಹೇಳ್ಬಿಟ್ಟು ದಿನಾಂಕನ ಫಿಕ್ಸ್ ಮಾಡಿದ್ರಲ್ಲ, ಆ ಒಂದು ದಿನಾಂಕನ ಮುಂದೂಡಿದ್ದಾರೆ. ನವೆಂಬರ್ ಇಪ್ಪತ್ತೆಂಟನೇ ತಾರೀಕಿಗೆ ಗೃಹಲಕ್ಷ್ಮಿ ಸಂಘನ ನಾವು ಉದ್ಘಾಟನೆ ಮಾಡ್ತೀವಿ, ಚಾಲನೆ ನೀಡ್ತೀವಿ ಅಂತೇಳಿ ಸ್ವತಃ ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವೆ ಆದಂಥ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇನೇ ತಿಳಿಸಿದ್ದಾರೆ. ಅಂದರೆ ಹತ್ತೊಂಬತ್ತನೇ ತಾರೀಕಿಗೆ ಉದ್ಘಾಟನೆ ಆಗ್ತಾ ಇಲ್ಲ, ಇಪ್ಪತ್ತೆಂಟನೇ ತಾರೀಕಿಗೆ ಗೃಹಲಕ್ಷ್ಮಿ ಸಂಘ ಉದ್ಘಾಟನೆ ಆಗ್ತಾ ಇರುವಂಥದ್ದು. ಪಾಪ ಎಲ್ಲ ಇನ್ನೇನು ಹತ್ತೊಂಬತ್ತನೇ ತಾರೀಕಿಂದ ಅಪ್ಲಿಕೇಶನ್ಗಳನ್ನ ಬಿಟ್ಬಿಡ್ತಾರೆ, ನಾವು ಸಂಘಕ್ಕೆ ಸೇರ್ಕೊಳ್ಳೋಣ ಅಂತೇಳ್ಬಿಟ್ಟು ಕೆಲವೊಂದಿಷ್ಟು ಜನ ಡಾ ಡಾಕ್ಯುಮೆಂಟ್ಸ್ಗಳನ್ನ ರೆಡಿ ಮಾಡಿ ಇಟ್ಕೊಂಡಿರ್ತಾರೆ. ಯಾರು ಕೂಡ ಬೇಜಾರು ಮಾಡ್ಕೋಬೇಡಿ, ನೆಕ್ಸ್ಟ್ ವಾರಕ್ಕೆ ಪೋಸ್ಟ್ಪೋನ್ ಆಗಿದೆ ಅಷ್ಟೇ. ಬಹುಶಃ ಇದು ಇಪ್ಪತ್ತೆಂಟನೇ ತಾರೀಕು ಪೋಸ್ಟ್ಪೋನ್ ಆಗಿರೋದು ನೋಡಿದ್ರೆ ಮೊದಲು ಅದಕ್ಕೂ ಮೊದಲೇ ಬಿಡುಗಡೆ ಆದರೂ ಕೂಡ ಆಗ್ಬೋದು ಇಪ್ಪತ್ತ್ಮೂರನೇ ಕಂತಿನ ಹಣ, ಅಥವಾ ಇಪ್ಪತ್ತೆಂಟನೇ ತಾರೀಕು ನಂತರನಾದರೂ ಕೂಡ ಆಗ್ಬೋದು. ಒಟ್ಟಿನಲ್ಲಿ ಹೇಳಬೇಕಂತಂದರೆ ಈ ತಿಂಗಳು ಮೂವತ್ತನೇ ತಾರೀಕಷ್ಟರಲ್ಲೊಂದು ಇಪ್ಪತ್ತ್ಮೂರನೇ ಕಂತಿನ ಹಣ ಬಿಡುಗಡೆ ಮಾಡ್ತಾರೆ. ಇಂಥದೇ ಡೇಟು, ಇಂಥದೇ ದಿನಾಂಕ, ಇಷ್ಟೇ ಗಂಟೆಗೆ ಅಂತ ಹೇಳ್ಬಿಟ್ಟು ಎಕ್ಸ್ಪೆಕ್ಟನ್ನು ಮಾಡೋಕ್ಕಾಗಲ್ಲ. ಇನ್ನೂ ಕೂಡ ಯಾರಿಗೂ ಕೂಡ ಇಪ್ಪತ್ತ್ಮೂರನೇ ಕಂತಿನ ಹಣ ಬಂದಿಲ್ಲ. ಇವಾಗ ಕ್ಲಿಯರಾಗಿ ಗೊತ್ತಾಯಿತು ಅಂದ್ಕೊತೀನಿ. ಕೆಲವೊಂದಿಷ್ಟು ಚಾನಲಲ್ಲಿ ತಿಳಿಸ್ತಾರೆ, ಖಂಡಿತವಾಗ್ಲೂ ಅದೆಲ್ಲ ಫೇಕ್ ಇರುತ್ತೆ, ಬಿಡುಗಡೆ ಅಂತೂ ಆಗಿಲ್ಲ. ಬಿಡುಗಡೆ ಆಯಿತು ಅಂದರೆ ಅಟ್ಲೀಸ್ಟ್ ಒಂದು ಒಂದು ಮೊದಲನೇ ಹಂತದಲ್ಲಿ ಒಂದು ಒಂದು ಐದು ಹತ್ತು ಪರ್ಸೆಂಟ್ ಜನಗಳಿಗಾದರೂ ಕೂಡ ಹಾಕಿ ಹಾಕ್ತಾರಲ್ವ. ಸೊ ಅಂದರೆ ಸ್ವಲ್ಪ ಜಾಸ್ತಿ ಜನಕ್ಕೆ ಬರ್ತಾರೆ, ಜಾಸ್ತಿ ಜನ ಕಮೆಂಟು ಕೂಡ ಮಾಡ್ತಾರೆ. ಸೊ ಒಂದು ಇಬ್ಬರು ಮೂರು ಜನ ಕಮೆಂಟ್ ಮಾಡಿದರೆ ಅದನ್ನು ಖಂಡಿತವಾಗ್ಲೂ ಅದನ್ನೆಲ್ಲ ನಂಬೋಕ್ಕಾಗಲ್ಲ. ಇವ್ರೇನು ಪ್ರತಿದಿನ ವೀಡಿಯೋ ಮಾಡ್ತಾರೆ, ಇರೋ ಸುಳ್ಳೇ ಹೇಳ್ಬಿಡೋಣ, ಕಮೆಂಟ್ ಹಾಕೋಣ ಅಂತಲೂ ಕೂಡ ಹಾಕಿರ್ತಾರೆ. ಸೊ ಇಂಟೆನ್ಷನಲ್ಲಿನೂ ಕೂಡ ಹಾಕಿರ್ತಾರೆ. ಸೊ ಹಂಗಾಗಿ ಇಪ್ಪತ್ತ್ಮೂರನೇ ಕಂತಿನ ಹಣ ಬಂದಿಲ್ಲ, ಇನ್ನು ಇಪ್ಪತ್ತೆರಡನೇ ಕಂತಿನ ಹಣನೇ ಬರ್ತಾ ಇದೆ ಪ್ರತಿದಿನವೂ, ಓಕೆನಾ. ಇವಾಗ ಕ್ಲಿಯರ್ ಆಯಿತು ಅಂದ್ಕೊತೀನಿ ಗೃಹಲಕ್ಷ್ಮಿ ಸಂಘದ ಬಗ್ಗೆ, ಹಾಗೆ ಗೃಹಲಕ್ಷ್ಮಿ ಇಪ್ಪತ್ತ್ಮೂರನೇ ಕಂತಿನ ಹಣದ ಬಗ್ಗೆ. ಇನ್ನು ಆಹಾರ, ಇವಾಗ ಹತ್ತು ಕೆ ಜಿ ಅಕ್ಕಿನ ಏನು ಕೊಡ್ತಾ ಇದ್ರಲ್ವಾ ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ, ಅದನ್ನು ಇನ್ನು ಮುಂದೆ ಐದು ಕೆ ಜಿ ಅಕ್ಕಿನ ಕೊಡ್ತೀವಿ, ಐದು ಕೆ ಜಿ ಅಕ್ಕಿ ಬದಲಾಗಿ ಇಂದಿರಾ ಕಿಟ್ಟನ್ನು ಕೊಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ರು. ಸೊ ಇಂದಿರಾ ಕಿಟ್ಟನ್ನು ಕೊಡ್ತೀವಿ ಅಂತ ತಿಳಿಸಿ ಆಲ್ಮೋಸ್ಟ್ ಒಂದು ಟೂ ಮಂತ್ಸ್ ಆಗಕ್ಕೆ ಬಂತಲ್ವಾ. ಸೊ ಈ ತಿಂಗಳು ಬರುತ್ತೆ, ಯಾವ ತಿಂಗಳು ಬರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ವಿ. ಆಲ್ಮೋಸ್ಟ್ ಒಂದು ಜನವರಿಯಿಂದ ಕೊಡಬಹುದೇನೋ ಅಂತೇಳ್ಬಿಟ್ಟು ನಾವು ಕೂಡ ಅಂದ್ಕೊಂಡಿದ್ವಿ. ಬಟ್ ಆದರೆ ಕೆ ಎಚ್ ಮುನಿಯಪ್ಪ ಸರ್ ಅವರೇನೆ ಪತ್ರಿಕಾಗೋಷ್ಠಿನ ಮಾಡಿರುವಂಥದ್ದು. ತುಂಬ ಜನರ ಬೇಡಿಕೆ, ನಾವು ಹತ್ತು ಕೆ ಜಿ ಅಕ್ಕಿ ಬೇಡ, ನಮಗೆ ಸಮೀಕ್ಷೆಗೂ ಕೂಡ ನಡೆಸಿದ್ದಾರೆ. ಎಲ್ರಿಗೂ ಕೂಡ ಆಹಾರ ಹತ್ತು ಕೆ ಜಿ ಅಕ್ಕಿನೇ ಬೇಕಾ ಅಥವಾ ಇಂದಿರಾ ಕಿಟ್ ಏನಾದರೂ ಬೇಕಾ, ಬೇರೆ ಧಾನ್ಯಗಳು, ಎಣ್ಣೆ, ಉಪ್ಪು, ಸಕ್ಕರೆ, ಸೊ ಈ ರೀತಿಯಾಗಿ ಏನಾದರೂ ಬೇಕಾ ಅಂದಾಗ ಅಲ್ಲಿ ನೈಂಟಿ ಪರ್ಸೆಂಟಷ್ಟು ಜನಗಳು ಕೇಳಿರುವಂಥದ್ದೇ ನಮಗೆ ಐದು ಕೆ ಜಿ ಅಕ್ಕಿ ಸಾಕು, ಐದು ಕೆ ಜಿ ಅಕ್ಕಿ ಬದಲಾಗಿ ನಮಗೆ ಆಹಾರ ಕಿಟ್ ಅಂತ ಏನಾದರೂ ಕೊಡಿ, ಈಗ ಬೇಳೆ ಎಣ್ಣೆ ಕಾಳುಗಳನ್ನ ಕೊಡಿ ಅಂತ ಕೇಳಿದ್ದಾರೆ. ಸೊ ಅದಕ್ಕೆ ಈ ಹತ್ತು ಕೆ ಜಿಗಿನ ಅದೇನೇ ಕೊಡಬೇಕಂತ ಹೇಳಿ ಒಪ್ಕೊಂಡಿದ್ದೀವಿ. ಸೊ ಅದನ್ನೇ ಕೊಡ್ತೀವಿ. ಮುಂದಿನ ತಿಂಗಳಿಂದನೇ ಅಂದರೆ ಡಿಸೆಂಬರ್ ತಿಂಗಳಿಂದನೇ ನಾವು ಇಂದಿರಾ ಕಿಟ್ಟನ್ನು ಕೊಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ನಿಜವಾಗ್ಲೂ ಇದೊಂದು ರೀತಿ ಖುಷಿ ವಿಚಾರ ಅಂತಲೇ ಹೇಳ್ಬೋದು. ನಾವು ಈ ತಿಂಗಳು ಬರ್ಬೋದೇನೋ ಅಂತ ಎಕ್ಸ್ಪೆಕ್ಟನ್ನ ಮಾಡಿದ್ವಿ, ಬಟ್ ಈ ತಿಂಗಳು ಬಂದಿಲ್ಲ. ಆಲ್ಮೋಸ್ಟ್ ಜನವರಿಗೆ ಬರುತ್ತೆ ಅಂತಲೇ ತಿಳ್ಕೊಂಡಿದ್ವಿ. ಒಂದು ತಿಂಗಳು ಮುಂಚೆನೇ ಕೊಡ್ತಾ ಇದ್ದಾರೆ. ಎಲ್ರಿಗೂ ಕೂಡ ತುಂಬಾ ಖುಷಿ ಆಗುತ್ತೆ. ಸೊ ನೋಡೋಣ ಯಾವ ಕ್ವಾಲಿಟಿನಲ್ಲಿ ಕೊಡ್ತಾರೆ, ಬೇಳೆ ಎಣ್ಣೆ ಕಾಳುಗಳನ್ನ ಏರಿ ಕ್ವಾಲಿಟಿ ಯಾವ ರೀತಿಯಾಗಿರುತ್ತೆ ಎಲ್ಲ ಬಂದಮೇಲೆ ಗೊತ್ತಾಗುತ್ತೆ. ಇನ್ನೊಂದು ಏನಪ್ಪ ಅಂತಂದರೆ ಕೊಡೋದೇ ಕೊಡ್ತಾರಂತೆ ಸರ್ಕಾರದಿಂದ, ಸ್ವಲ್ಪ ಕ್ವಾಲಿಟಿ ಇರೋದನ್ನೇ ಕೊಟ್ಟರೆ ಜನಗಳಿಗೆ ತುಂಬ ಖುಷಿ ಆಗುತ್ತೆ, ಒಂದು ರೀತಿ ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ. ಎಂತೆಂಥದ್ದು ಕಲಬೆರಕೆಗಳನ್ನ ಕೊಡೋದು. ಸೊ ಈ ರೀತಿ ಮಾಡಿದಾಗ ಜನಗಳಿಗೂ ಅಯ್ಯೋ ಮೊದಲು ಅಕ್ಕಿನೇ ಕೊಡ್ತಿದ್ದಿದ್ದು ವಾಸಿ ಅಂತಾರೆ, ಆಮೇಲೆ ದುಡ್ಡು ಕೊಡ್ತಿದ್ರಲ್ಲ ಅದೇ ಎಷ್ಟೋ ಬೆಸ್ಟು ಅಂತಾರೆ. ಸೊ ಹಂಗಾಗಿ ಸರ್ಕಾರ ಕೊಡೋದೇ ಉಂಟಂತೆ, ಒಂದು ಒಳ್ಳೆ ಕ್ವಾಲಿಟಿನಲ್ಲಿ ಜನಗಳಿಗೆ ನೀಡಿದರೆ ಎಲ್ರಿಗೂ ಕೂಡ ನಿಜವಾಗ್ಲೂ ಖುಷಿ ಆಗುತ್ತೆ. ನೋಡೋಣ ಕೊಟ್ಟ ಮೇಲೆ ಯಾವ ರೀತಿಯಾಗಿರುತ್ತೆ ಅದ್ರ ಕ್ವಾಲಿಟಿ ಗುಣಮಟ್ಟ ಅಂತ ಹೇಳ್ಬಿಟ್ಟು. ಸೊ ಇವತ್ತಿನ ಮಾಹಿತಿ ಇದಾಗಿತ್ತು. ಯಾರೆಲ್ಲ ವಿಡಿಯೋನ ನೋಡಿದ್ರೆ ಎಲ್ರಿಗೂ ಕೂಡ ತುಂಬಾ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. ನಿಮ್ಗೆ ಏನೇ ಡೌಟ್ಸ್ ಇದ್ದರೂ ಕೂಡ ಕಮೆಂಟ್ ಮಾಡಿ.